ಸೆಕ್ಯೂರಿಟಿ ರೀ, ಸೆಕ್ಯೂರಿಟಿ. ಹೇಳಿ ಮೇಡಮ್, ಏನು ಕೂಗಿದ್ರಲ್ಲ? ಇವತ್ತೊಬ್ರು, ನಿನ್ನೆ ಒಬ್ಬರು ಪೇಷಂಟು ಜಾಯ್ನ್ ಆಗಿದ್ದಾರಲ್ಲ, ಅಂದರೆ ಅಡ್ಮಿಟ್ ಆಗಿದ್ದಾರಲ್ಲ, ಅವ್ರ ತಂದೆ ತಾಯಿ ಯಾರಿದ್ದಾರೆ ಕರ್ಕೊಂಬರ್ತೀರಾ? ಹೌದಾ ಮೇಡಮ್? ಯಾಕೆ ಮೇಡಮ್, ಏನಾಗಿದೆ ಅವ್ರಿಗೆ? ಏನಾದರೂ ತಲೆಗೆ ಎಲ್ಲಾದರೂ ಏಟಾಗಿದೆಯಾ, ಏನಾಗಿದೆಯಾ? ಏನ್ರಿ ಏಟಾಗಿರೋದು ನಿಮ್ಮ ಕಡೆಯವ್ರಿಗೆ ಏನಾರ ವಿಚಾರಿಸ್ತಿದ್ದೀರಾ? ಗೊತ್ತಾ ನಿಮ್ಗೆ ಅವರು? ಅಯ್ಯೋ ಮೇಡಮ್, ನಮಗೆ ಗೊತ್ತಿಲ್ಲ, ಆದರೆ ನಿಮ್ಮ ಫ್ರೆಂಡ್ ಅಂತೆ ಕರ್ಕೊಂಬಂದಿರೋದು, ಗಾದಿಗ್ನೂರಾಗ ಇದ್ದಾರಂತಲ್ಲ ಲಕ್ಷ್ಮಿ ಅಂತೇಳಿ ನಿಮ್ಗೆ ಹೇಳ್ತಿ, ಅವ್ರು ಕರ್ಕೊಂಬಂದಿರೋದಂತೆ. ಅಯ್ಯೋ, ಏನು ಹೇಳ್ತಿದ್ರ ಸೆಕ್ಯೂರಿಟಿ ನೀವು? ನೀವು ಹೇಳ್ತಿರೋದು ಡೇಟಾ ನಮ್ಮ ಫ್ರೆಂಡು ಕರ್ಕೊಂಬಂದಿದ್ದಾಳ? ಅಯ್ಯೋ, ಯಾರಿಗೇನಾಗಿದೆ ಅಂತೆ? ಅವ್ರ ಮನೆಯವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆಯಾ? ನಾನು ಬೇರೆ ಪೇಷಂಟ್ ಅನ್ಕೊಂಡೆ, ನನ್ನ ಗೆಳತಿ ಫ್ರೆಂಡ್, ನಮ್ಮ ಫ್ರೆಂಡ್ ಮನೆ ತಂದವರು ಅಂತ ನಾನು ಅನ್ಕೊಂಡೇ ಇಲ್ಲ. ಏನಾಗಿದೆ ಅವ್ರಿಗೆ? ಏನು ಸೆಕ್ಯೂರಿಟಿ, ನಾವು ಕೇಳಿದ್ರೆ ನೀವು ಈ ಥರ ನಗ್ತೀರಾ? ಏನಾಗಿದೆ ಅಂತ ಹೇಳಬೇಕು ನಾನು, ಏನಾಗಿದೆ ಇಲ್ಲ ಅಂತೇಳಿ ತಿಳಿಸ್ಬೇಕು. ನಮ್ಮ ಫ್ರೆಂಡ್, ನನ್ನ ಗೆಳತಿ ಲಕ್ಷ್ಮೀನ್ ಕರೆಸಿ ಫಸ್ಟು, ಅವ್ನಿಗೆ ಏನಾಗಿದೆ ಅಂತ ಹೇಳಬೇಕು. ನಮ್ಮ ಗೆಳತಿ ರಿಲೇಷನ್ ಅವರು, ನಂಗೆ ಗೊತ್ತೇ ಆಗಲಿಲ್ಲ ನೋಡಿ, ಅವಳು ಬಂದಿರಲಿಲ್ಲಲ್ಲ, ಅದಕ್ಕೆ ನಾನು ಬೇರೆ ಯಾರು ಅಂತೇಳಿ ಪೇಷಂಟ್ನ ಅಂದರೆ ಕೇರ್ ಮಾಡಿದ್ದೀನಿ, ಇಲ್ಲ ಅಂತ ಹೇಳಕತ್ತಿಲ್ಲ, ಅಂದರೆ ಕನ್ಸರ್ನ್ ತೋರಿಸಿದ್ದೀನಿ ಅವ್ರ ಮೇಲೆ. ಆದರೆ ನಂಗೆ ಗೆಳತಿ ಏನಿದ್ರೆ ಇನ್ನೂ ಸ್ವಲ್ಪ ಕನ್ಸರ್ನ್ ತೋರಿಸ್ಬೋದಿತ್ತು. ಏನಕ್ಕಂದರೆ ನಾನು ಈ ಮಟ್ಟದಲ್ಲಿ ಶೈಲಜಾ ಡಾಕ್ಟರ್ ಆಗಿರೋದೇ ಅವಳಿಂದ. ಎಲ್ಲಿ ಅವಳು? ಅವಳು ಕೂಗಿ ಬೇಗ. ಅಯ್ಯೋ ಮೇಡಮ್, ಅವ್ರ ಸಂಬಂಧಿಕರು ಯಾರು ಅಲ್ಲಂತೆ, ಅವ್ರ ಊರವರಂತೆ ಇವರು. ಅಂದ್ರ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದಕ್ಕೆ ಕರ್ಕೊಂಬಂದಾರಂತೆ. ನನಗೆ ಅವ್ರ ತಾಯಿ ಇದ್ದಾರಲ್ಲ, ಅಂದರೆ ಪೇಷಂಟ್ ಇದ್ದಾರಲ್ಲ ಅವ್ರ ತಾಯಿ, ಅವ್ರ ಹೆಸರೇನೋ ಅಂದರು ಮೇಡಮ್. ಹಾಂ, ಸೌಂದರ್ಯ ಮೇಡಮ್ ಅವ್ರು ಹೇಳಿದ್ರು, ಈ ಥರ ಇದ್ದಾರೆ, ಈ ಥರ ಆಗಿದೆ, ಲಕ್ಷ್ಮಕ್ಕವರೇ ಕಳಿಸಿದ್ದು ಅಂತೇಳಿ. ಅದಕ್ಕೆ ನಿಮ್ಮ ಜೊತೆ ಹೇಳಿದ್ದೆ ಮೇಡಮ್ ನಾನು. ನಿಮ್ಗೆ ಹೇಳ್ತೀಯಲ್ಲ ಲಕ್ಷ್ಮಕ್ಕ ಅಂದರೆ, ನನಗೆ ಅವ್ರ ಡೀಟೇಲ್ ಎಲ್ಲ ಹೇಳಿದ್ರಾ? ನೀವು ಹೇಳ್ತಿರ್ತೀರಲ್ಲ ನಾನು ಶೈಲಜಾ ಡಾಕ್ಟರ್ ಆಗೋಕ್ಕೆ ನನ್ನ ಗೆಳ್ತಿನೇ ಕಾರಣ ಅಂತೇಳಿ, ಹಾಗಾಗಿ ಹೇಳ್ದೆ ಅಷ್ಟೇ. ಹಬ್ಬ, ನಾನಿಲ್ಲಿ ನನ್ನ ಗೆಳತಿ ಮನೆಯವ್ರಿಗೆ ಏನಾಗ್ಬಿಟ್ಟಿದ್ಯೋ, ಅವ್ರ ಹಸ್ಬೆಂಡ್ಗೆ ಅವ್ರ ಮಾವಂಗೋ ಯಾರಿಗೆ ಏನಾಗ್ಬಿಟ್ಟಿದೆ ಅನ್ಕೊಂಡ್ಬಿಟ್ಟೆ. ಹೇಗೋ ಸಮಾಧಾನ ಆಯ್ತಪ್ಪ. ಸರಿ ಸೆಕ್ಯೂರಿಟಿ, ಹೋಗಿ ಕರ್ಕೊಂಬನ್ನಿ ಅವ್ರನ್ನ. ಓಕೆ ಮೇಡಮ್, ಹಿಂಗೋಗಿ ಹಿಂಗೆ ಬರ್ತೀನಿ. ಡಾಕ್ಟ್ರಮ್ಮ, ಏನು ಕರ್ದಿ ಅಂತಲ್ಲ? ಓ, ಬಂದ್ರ ನೀವು? ಚೇರ್ ಮೇಲೆ ಕುತ್ಕೊಳ್ಳಿ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕು. ಏನು ಡಾಕ್ಟರ್ ಅದು, ಎಂತ ಇಂಪಾರ್ಟೆಂಟು? ನನ್ನ ಮಗಂಗೇನು ಹೆಚ್ಚು ಕಮ್ಮಿ ಆಗಲ್ಲ ತಾನೇ ಈ ವಿಚಾರದಲ್ಲಿ? ಹೇಳಿ ಮೇಡಮ್, ಹೇಳಿ. ಎತ್ ಕರಳು ನೊಂದ್ಕೊಂಡಿದ್ದೀನಿ ಮೇಡಮ್. ನನ್ನ ಮಗ ಈಗ ಮಾಡ್ರ ಕರ್ಮಕ್ಕೆ ಈಗ ಅನುಭವಿಸ್ತಿರೋದೇ ಸಾಕು ಮೇಡಮ್. ಏನಾಗಿದೆ ಹೇಳಿ ಮೇಡಮ್. ನನ್ನ ಮಗ ಸತ್ತೋಗ್ಬಿಟ್ಟ, ನನ್ನ ಮಗ ಬದುಕೋನ ಇದ್ದಾರು ಹೇಳಿ ಮೇಡಮ್. ನೀವು ಫಸ್ಟು ಮೇಲ್ಗಡೆ ಕುತ್ಕೊಳ್ಳಿ ಅಮ್ಮ, ಏನೂ ಆಗಿಲ್ಲ ಕುತ್ಕೊಳ್ಳಿ. ನಾನೇನೋ ನಿಮ್ಮ ಹತ್ರ ವಿಚಾರ ಮಾತಾಡಬೇಕು, ಕುತ್ಕೊಳ್ಳಿ ಫಸ್ಟು, ಅಳ್ಬೇಡಿ ಆ ಥರ. ಮೇಲ್ಗಡೆ ಕುತ್ಕೊಳ್ಳಿ ಹೇಳ್ತೀನಿ. ಅಯ್ಯೋ ಅಯ್ಯೋ, ನೀವೇನು ಕೆಳಗಡೆನೆ ಕುತ್ಕೋತಿದ್ದೀರಾ? ಮೇಲ್ ಕುತ್ಕೊಳ್ಳಿ ಮೇಡಮ್, ಚೇರ್ ಮೇಲೆ. ಅಯ್ಯೋ ಮೇಡಮ್, ಯಾವ ಸುಪ್ಪತ್ತಿಗೆಗೋಸ್ಕರ ಮೇಲ್ ಕುತ್ಕೊಬೇಕು? ನನ್ನ ಮಗನೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದೈತೆ. ಅದೇನಾಯ್ತು ಹೇಳಿ ಮೇಡಮ್, ಇಲ್ಲೇ ಕುತ್ಕೊಂಡು ಕೇಳಿಸ್ಕೊಂತೀನಿ, ಅದೇನಂತ ಹೇಳಿ ಮೇಡಮ್. ಅದು ಏನಂದ್ರೆ, ನಿಮ್ಮ ಮಗಂಗೆ ತಲೆಗೆ ಏಟ್ ಬಿದ್ದಿರೋದ್ರಿಂದ. ಏಟ್ ಬಿದ್ದಿರೋದ್ರಿಂದ ಮೇಡಮ್ ಏನಾಗಿದೆ ಹೇಳಿ ಮೇಡಮ್. ಈ ವಿಚಾರ ಹೇಳೋದು ಬೇಡವೋ ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಆದರೆ ಹೇಳಿಲ್ಲ ಅಂದರೆ ನೀವು ತುಂಬ ಪ್ರಾಬ್ಲಮ್ ಪಟ್ಕೊಂತೀರಾ, ಹಾಗಾಗಿ ಹೇಳ್ತಿದ್ದೀನಿ. ನಿಮ್ಮ ಮಗಂಗೆ ಅಮ್ಮ ನಿಂದ ಅಮ್ಮಯ್ಯ ಅಂತೀನಿ ಹೇಳ್ಬಿಡೆ, ನಾನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀನಿ. ಅದೇನಂತ ಹೇಳಿ ಮೇಡಮ್, ನನಗಂತೂ ಭಯ ಆಗ್ತೈತೆ, ಏನೈತೆ ಹೇಳಿ ಮೇಡಮ್. ನನ್ನ ಮಗಂಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಡ್ತಾ ಹೇಳಿ ಮೇಡಮ್. ನಿಮ್ಮ ಮಗಂಗೆ ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ತಲೆಗೆ ಅವ್ರಿಗೆ ಬ್ರೈನ್ ಟ್ಯೂಮರ್ ಆಗಿದೆ. ಅಂದರೆ ಹುಚ್ಚುರ್ ಥರ ಹಾಡೋದು, ಮತ್ತು ಅವ್ರಿಗಿಷ್ಟ ಬಂದಾಗಿರೋದು, ತಾಯಿ ಒಬ್ಬರು ನೆನಪಿರ್ತಾರೆ ಅಷ್ಟೇ, ಬಾಕಿ ಯಾರ ಮಾತು ಕೇಳಲ್ಲ ಅವರು. ನಿಮ್ಮ ಮಾತನ್ನು ಒಂದೊಂದ್ಸಲ ಕೇಳಲ್ಲ, ಆ ಥರ ಆಗಿದ್ದಾರೆ ನೋಡಿ. ಅವರು ಎದ್ದೇಳ್ಬೇಕಾದ್ರೂ ಅಷ್ಟೇ ನಮ್ಮಮ್ಮ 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 ಅಂತಿದ್ರು. ಇವಾಗ ಯಾರು ಹೋಗಿ ಫಸ್ಟ್ ನಿಲ್ತಾರೆ ಅವರೇ ಅವರಮ್ಮ ಅಂತ ತಿಳ್ಕೊತಾರೆ. ಪ್ಲೀಸ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಂಗೆ ನಿಜವಾಗ್ಲೂ ಹುಚ್ಚಿಡ್ದು ಬಿಡ್ತಾ ಮೇಡಮ್. ಇಷ್ಟು ದಿನ ಹುಚ್ಚಿಡ್ದವ್ರ ಥರ ನಾಟಕ ಮಾಡ್ತಿದ್ದ, ಇವತ್ತೀಟಲ್ಲ ಅವ್ನಿಗೆ ಹುಚ್ಚಿಡ್ದು ಬಿಟ್ಟಿದೆ ಮೇಡಮ್. ನನ್ನ ಮಗಂಗೆ ಯಾರು ನೋಡ್ಕೊಂತಾರೆ ಮೇಡಮ್? ಅಯ್ಯೋ ಸುಂದ್ರ ಸುಂದ್ರ, ನಿಮ್ಮ ಮಗಂದು x ray report, scanning report ಎಲ್ಲ ಬಂದಿದೆ. ಹಾಗಾಗಿ ಹೇಳಕತ್ತೀವಿ, ತಲೆದು ಸ್ವಲ್ಪ ಬ್ರೈನ್ ಟ್ಯೂಮರ್ ಆಗಿದೆ ಅವ್ರಿಗೆ. ಅವ್ರು ಇನ್ಮೇಲೆ ಹುಚ್ಚುಚ್ಚರು ಥರ ಆಡ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಮಗ ಸರಿ ಹೋಗ್ಬೋದು. ಅಂದರೆ ಅವರು ಯಾವ ಥರ ಕಂಡೀಷನ್ ತೊಗೊತಾರೆ ಮೈಂಡ್ಗೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ಚೆನ್ನಾಗಿ ಆಗ್ತಾರೆ ಮೇಡಮ್, ಈ ಭರವಸೆಲಿರಿ. ಸರಿ ಮೇಡಮ್, ನನ್ನ ಮಗ ಏನು ಸತ್ತಿಲ್ಲ ಅಂತ ಹೇಳಿದ್ರಲ್ಲ, ನನಗೆ ಅದೇ ಖುಷಿ ಐತೆ. ನಾನು ವಾರ್ಡ್ ಹತ್ರ ಹೋಗ್ತೀನಿ, ಆಮೇಲೆ ಯಾರು ಬಂದ್ಬಿಟ್ರೆ ಅವರೇ ಅಮ್ಮ ಅಂದ್ಬಿಟ್ರೆ ಅವನು ಎದ್ದಳಕ್ಕೂ ಮೊದಲೇ ಹೋಗಿ ಮಾತಾಡಿಸಿ ನೋಡ್ಕೊಂಬರ್ತೀನಿ ನನ್ನ ಮಗನ ಮೇಡಮ್. ವಾವ್, ನಿಮ್ಮ ಥರ ಇರಬೇಕು ನೋಡಿ, ನನ್ನ ಮಗ ಯಾವ ಥರ ಇದ್ರೂ ಪರವಾಗಿಲ್ಲ ಅಂತ ಹೇಳ್ತೀರಾ. ಸೂಪರ್ ಮೇಡಮ್, ಹೋಗಿ ಹೋಗಿ. ನನ್ನ ಮಗನಿಂದ ಊರು ಹೆಂಗಸರು ಗಂಡಸರಿಗೆಲ್ಲ ಜಗ್ಗಿ ಅವಮಾನ ಮಾಡಿಸ್ಬಿಟ್ಟಿದ್ದೀನಿ ಮೇಡಮ್. ಇವತ್ತಾದ್ರೂ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ತಗೊಂತೀನಿ. ನನ್ನ ಮಗ ಹುಚ್ಚ ಹುಚ್ಚ ಅಂತ ಹೇಳ್ಕೊಂಬರ್ತಿದ್ದೀನಿ, ನಿಜವಾಗ್ಲೂ ಹುಚ್ಚ ಆಗ್ಬಿಟ್ಟವನೆ. ಅಯ್ಯೋ, ಏನೂ ಮಾಡೋಕ್ಕಾಗಲ್ಲ ಬಿಡಿ ಮೇಡಮ್, ಹೋಗಿ ಬರ್ತೀನಿ ರೀ. ಜೀವನನೇ ಹೀಗೆ ಅಲ್ಲ, ನಾವೇನೋ ಅನ್ಕೊಂತೀವಿ ಅದೇನೋ ಆಗಿರುತ್ತೆ. ಅದಕ್ಕೆ ಹೇಳೋದು, ಜೀವನದಾಗ ಯಾರೂ ನಂಗೆ ಹುಚ್ಚಿಡ್ದಿದೆ, ನಂಗೆ ಹಾಗಾಗಿದೆ ಹೀಗಾಗಿದೆ ಅಂತ ಕಲ್ಪನೆ ಮಾಡ್ಕೊಂಬೇಡಿ. ಈಗ ಒಬ್ಬೊಬ್ರು ಮಾಡ್ಕೊತಿರಲ್ಲ, ನನಗೆ ಶುಗರ್ ಇರ್ಬೋದೇನೋ, ನನಗೆ ಥೈರಾಯ್ಡ್ ಇರ್ಬೋದೇನೋ, ನನಗೆ ಆ ಕಾಯಿಲೆ ಇರ್ಬೋದೇನೋ, ನನಗೆ ಈ ಕಾಯಿಲೆ ಇರ್ಬೋದೇನೋ, ಅದೆಲ್ಲ ಬಿಟ್ಬಿಡಿ ಮೈಂಡಿಂದ. ಆ ಥರ ಇದ್ದರೆ ಮಾತ್ರ ನೀವು ಖುಷಿ ಖುಷಿಯಾಗಿರೋಕ್ಕೆ ಸಾಧ್ಯ. ಇಲ್ಲಾಂದರೆ ನಿಮ್ಮ ಜೀವನ ತುಂಬ ಬರ್ಬಾತಾಗುತ್ತೆ ಮೇಡಮ್. ಎಲ್ಲ ಯಾರೇ ಆದರೂ ಅಷ್ಟೇ, ಅಂದರೆ ಅದ್ರ ಕಡೆ ಲಿಗಾ ಕೊಡಬೇಡಿ, ನಮ್ಗೆ ಹುಚ್ಚಿಡ್ದಿದೆ, ನಮ್ಗೆ ಈ ಥರ ಇದೆ ಆ ಥರ ಇದೆ ಅಂತೇಳಿ. ನೋಡಿ, ಅವ್ನಿಗೆ ಇದಕ್ಕಾಗಿರೋದಕ್ಕೆ ಈಗ ಹುಚ್ಚಿಡ್ದಿದೆ ಅಂತೆ. ಅಯ್ಯೋ ಭಗವಂತ, oh my God is great. ನೀನು ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ, ನಿನ್ನ ಕೈಯಿಂದನೇ ಎಲ್ಲ ಆಗಿದ್ದು ಭಗವಂತ, thank god. ಅಯ್ಯೋ ಲಕ್ಷ್ಮಕ್ಕಯ್ಯ, ನೀವು ಬಂದ್ರ? ನೋಡಿ ಲಕ್ಷ್ಮಕ್ಕಯ್ಯ, ನನ್ನ ಮಗಂಗೆ ತಲೆ ಕೆಟ್ಟಂಗಾಗ್ಬಿಟ್ಟಿದ್ಯಂತೆ, ತಲೆಗೆ ಜಾಸ್ತಿ ಏಟು ಬಿದ್ದಿರೋದ್ರಿಂದ ಬ್ರೈನ್ ಟ್ಯೂಮರ್ ಆಗ್ಬಿಟ್ಟಿದ್ಯಂತೆ. ಅವರು ಡಾಕ್ಟರ್ ಹೇಳಿ ಕಳಿಸಿದಾರೆ ಲಕ್ಷ್ಮಕ್ಕಯ್ಯ, ನನ್ನ ಮಗ ಇರೋ ತನಕನವೇ ಹೀಗೆ ಇರ್ತಾನಂತೆ, ನೋಡ್ಕೊಬೇಕಂತ. ಸರಿ ಹೋದ್ರೆ ಹೋಗ್ಬೋದಂತೆ, ಆದ್ರೆ ಹುಚ್ಚನಾಗೆ ಇರ್ತಾನಂತೆ. ಅಕ್ಕಯ್ಯ ಅಕ್ಕಯ್ಯ, ಊರವ್ರು ಯಾರು ಬರ್ಲಿಲ್ವಾ? ನೀವೊಬ್ರೇ ಬಂದ್ರ? ಅಣ್ಣನೂ ಬರ್ಲಿಲ್ವಾ? ನನ್ನ ಗಂಡನೂ ಬರ್ಲಿಲ್ವಾ ಅಕ್ಕ?
ಅಯ್ಯೋ, ನಿಮ್ಮ ಮನೆಯವರು ಈಚೆ ಕಡೆ ಕೊಳು ಅಂತ ಅಳ್ತಿದ್ದಾರೆ ಕಣ್ರಿ. ಅದಕ್ಕೆ ನಮ್ಮ ಅಯ್ಯಪ್ಪ ಸಮಾಧಾನ ಮಾಡ್ಕೊಂಡು ನಿಂತಿದ್ದಾರೆ. ಅವರು ತುಂಬಾನೇ ಬೇಜಾರಾಗಿದ್ದಾರೆ ಮೇಡಮ್. ನಿನ್ ಗಂಡ ಅಂತೂ ತುಂಬಾ ನೊಂದ್ಕೊಂಡ್ಬಿಟ್ಟಿದ್ದಾನೆ ಕಣಮ್ಮ.
ಅಯ್ಯೋ ನೋಡಕ್ಕಯ್ಯ, ಇಲ್ಲಿ ನನ್ನ ಮಗುನ ಹೆಂಗೆ ಮಲ್ಕೊಂಡವನೇ, ರಾಜ್ಕುಮಾರ್ ಮಲ್ಕೊಂಡಂಗೆ. ನನ್ನ ಮಗಂಗಿಂತ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ. ತಲೆಗೆ ನೋಡಕ್ಕ ಹೆಂಗೆ ಬ್ಯಾಂಡೇಜ್ ಸುತ್ತವ್ರೆ ನನ್ನ ಮಗ ಕಣಕ್ಕ. ಅಯ್ಯೋ, ನಾನಿಂತಾನೇ ಮಾಡಬಾರ್ದಿತ್ತು ನನ್ನ ಮಗಂಗೆ. ಹುಚ್ಚು ಹಂಗ ಹಿಂಗ ಅಂತೇಳಿ ನನ್ನ ಮಗಂಗೆ ಇವಾಗ ನಿಜವಾಗ್ಲೂ ಹುಚ್ಚ ಆಗ್ಬಿಟ್ಟವನಂತೆ. ಅಯ್ಯೋ, ಮಗು ಥರ ಆಡ್ತಾನೆ ಅಂತ ಹೇಳಿದ್ದಾರೆ ಕಣಕ್ಕ. ನನ್ನ ಮಗ ಹೆಂಗೆ ಆಡ್ತಾನೋ, ಹೆಂಗೆ ಬಿಡ್ತಾನೋ, ಹೆಂಗೆ ಕಣ್ ಬಿಡ್ತಾನೋ, ಮೊದಲು ಕಣ್ ಬಿಟ್ರೆ ಸಾಕು ಅನ್ನಂಗಾಗೈತಿ.
ಅಕ್ಕ, ನನ್ತ್ಕೋಬೇಡ, ಸಮಾಧಾನ ಮಾಡ್ಕ ಮಾಡ್ಕ, ಏನೂ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕ. ಅದೇನಾಗೈತಿ ಇನ್ನ ಒಂದ್ಸಲ ಚೆಕ್ ಮಾಡ್ಸೋಣ. ಇಲ್ಲಿ ಶೈಲಜಾ ನನ್ನ ಫ್ರೆಂಡ್ ಕಣ, ನನ್ನ ಗೆಳತಿ. ಅವಳಿಗ ಕೆಲಸ ಸಿಗಕ್ ನಾನೇ ಕಾರಣ ಅಂತೇಳಿ ಅವಳು ತುಂಬಾ ಚೆನ್ನಾಗಿ ಇದ್ ಮಾಡ್ತಾಳೆ. ಅದಕ್ಕೆ ನಾನು ಈ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಪ್ಪ ಅಂತ ಹೇಳಿದ್ದು. ಅದಕ್ಕೆ ನಾನು ನಮ್ಮ ಅಯ್ಯಪ್ಪನೂ ಬಂದಿದ್ದು. ಅಯ್ಯೋ, ಏನೂ ಆಗಲ್ಲ, ಸುಮ್ಮನಿರಕ್ಕ.
ಅಮ್ಮ ಅಮ್ಮ, ನಾನು ಕುಂಟೆ ಪಿಲ್ಲೆ ಆಡಕ್ ಹೋಯ್ತೀನಿ ಅಮ್ಮ. ನನ್ ಬಿಡು ಅಮ್ಮ, ನಾನು ಕುಂಟೆ ಪಿಲ್ಲೆ ಆಡ್ಬೇಕು, ಬಿಡಮ್ಮ. ಯಾಕಮ್ಮ ಇಲ್ಲಿ ಮಲಗಿಸಿದ್ಯಾ ನನ್ನ? ಅಮ್ಮ ಅಮ್ಮ, ಬಿಡಮ್ಮ.
ಇದೇನಪ್ಪ ಈ ಹುಡುಗ ಹುಚ್ಚಿಡ್ದಿದೆ ಅಂತ ಎಲ್ಲಾರ ಜೊತೆ ಸುಳ್ಳು ಹೇಳ್ಕೊಂಡ್ ಬರ್ತಿದ್ದ. ಆದ್ರೆ ಈ ಹುಡುಗಂಗೆ ಇವತ್ತು ನಿಜವಾಗ್ಲೂ ಚಿಕ್ಕ ಹುಡುಗನ್ ತರ ಆಗ್ಬಿಟ್ಟಿದ್ದಾನಲ್ಲ, ಅಯ್ಯೋ ಭಗವಂತ. ಅಯ್ಯೋ ಅಕ್ಕಯ್ಯ, ಅವನ್ನ ಫಸ್ಟ್ ಹ್ಞೂ ಅಂತ ಹೇಳಿ ಸುಮ್ಮನೆ ಇರ್ಸೆ ಅಕ್ಕ. ಇಲ್ಲಾಂದ್ರೆ ಮುಕ್ತಲ್ ಹಾಕಿರೋದೆಲ್ಲ ಕಿತ್ತೆಸ್ಬಿಟ್ಟ ಮೇಲೆ. ಎಲ್ಲರೂ ಬ್ಯಾಂಡೇಜ್ ಅಷ್ಟು ಮಟ್ಟ ಹಾಕಿದಾರೆ ಮೇಲೆ, ಯಾಕ್ ಬೇಕು?
ಅಯ್ಯೋ ನೋಡಕ್ಕಯ್ಯ, ಹೆಂಗೆ ಹೇಳಕತ್ತಾನೆ, ಕುಂಟೆ ಪಿಲ್ಲೆ ಆಡಕ್ ಹೋಯ್ತೀನಿ ಅನ್ನಕತ್ತಾನಲ್ಲಕ್ಕ. ಅಯ್ಯೋ, ನನ್ನ ಮಗ ಇಷ್ಟು ಚಿಕ್ಕ ಮಟ್ಟಕ್ಕೆ ಆಗ್ಬಿಡ್ತಾನೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಅದಕ್ಕೆ ಹೇಳೋದು, ನನ್ನ ಮಗಂಗೆ ಹುಚ್ಚಿಡ್ದಿದೆ, ಹಾಗೆ ಹೀಗೆ ಅಂತ ಹೇಳ್ಬಾರ್ದು ಅಂತೇಳಿ. ನೋಡಿ ಹೇಗೆ ಆಡ್ತಿದ್ದಾನೆ.
ಆಂಟಿ ಆಂಟಿ, ನೀವಾರು ಬಿಚ್ಚು ಅಂತ ಹೇಳಿ ಆಂಟಿ. ನಾನು ಕುಂಟೆ ಪಿಲ್ಲೆ ಆಡ್ಬೇಕು. ನನ್ನ ಹುಡುಗರೆಲ್ಲ ಕಾಯ್ತಿರ್ತಾರ. ನಾನು ಕುಂಟೆ ಪಿಲ್ಲೆ ಆಡಕ್ ಹೋಗ್ತೀನಿ.
ಅಕ್ಕ ಅಕ್ಕ, ಈ ತರ ಕೊರಗ್ ಬಿಡ, ಸುಮ್ಮನಿರು, ಏನೂ ಆಗಕ್ಕಿಲ್ಲ. ನಿನ್ ಮಗ ಒಳ್ಳೆಯವನಾಗ್ತಾನ, ತಿರ್ಗಾ ಮೊದ್ಲಿನ ತರ ಹಾಗೆ ಆಗ್ತಾನ, ಸುಮ್ಮನಿರಕ್ಕ.
ನೋಡಕ್ಕಯ್ಯ, ನನ್ನ ಮಗ ಹೆಂಗ್ ಕೇಳ್ತಾವನೆ. ಒಂದಿನ ಈ ಥರ ಅಂದವನಲ್ಲ, ಅಮ್ಮ ನಂಗೆ ಪಲ್ಸರ್ ಗಾಡಿ ಕೊಡ್ಸು, ಅಮ್ಮ ನಂಗೆ ಅದು ಕೊಡ್ಸು, ಇದು ಕೊಡ್ಸು ಅಂತ ದೊಡ್ಡ ದೊಡ್ಡದೇ ಕೇಳ್ತಿದ್ದ. ಇವತ್ತು ನೋಡಕ್ಕಯ್ಯ, ಅಮ್ಮ ನಾನು ಆಡಕ್ ಹೋಯ್ತೀನಿ, ಕುಂಟೆ ಪಿಲ್ಲೆ ಆಡ್ತೀನಿ ಅಂತ ಹೇಳಕತ್ತಾನಲ್ಲಕ್ಕಯ್ಯ ಇವನು. ಇವನಿಗೆ ಏನಕ್ಕ ಆಗ್ಬಿಟ್ಟೈತಿ? ಅಕ್ಕ, ಡಾಕ್ಟ್ರ್ ಹತ್ರ ಇನ್ನೊಂದ್ಸರಿ ಕೇಳಮ್ಮ ನಡಿಯಕ್ಕ, ಏನಾಗೈತಿ ನನ್ನ ಮಗಂಗ ಅಂತ.
ಅಯ್ಯೋ, ಏನು ಯೋಚನೆ ಮಾಡ್ಬೇಡ, ಅವ್ರು ಹೇಳಿರೋ ದಿಟನೇ ಹೇಳಿರ್ತಾರೆ ಅಂದ್ರು. ನನ್ಗೂ ಹೇಳಿದ್ಲು ಕಣ, ಫೋನ್ ಹಚ್ಚಿದ್ಲು. ಇವಳು ಈ ಹುಡುಗಂಗೆ ನಿಜವಾಗ್ಲೂ ಬ್ರೈನ್ ಟ್ಯೂಮರ್ ಆಗಿದೆ ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡಕ್ಕಾಗಲ್ಲ, ಇನ್ನ ಚಿಕ್ಕ ಎಳೆ ಮಗು ತರ ಆಡ್ತಾನೆ, ಅಡ್ಜಸ್ಟ್ ಮಾಡ್ಕೊಬೇಕು ನಿಮ್ ಊರವರೆಲ್ಲ ಅಂತ ಹೇಳಿದ್ಲು. ನಾನು ಊರವ್ರನ್ನೆಲ್ಲ ಒಪ್ಪಿಸ್ತೀನಿ, ಸರಿ ಏನ? ಅವರು ಪಂಚಾಯ್ತಿ ಹಾಕ್ಬೇಕು ಅಂತ ಕುಂತಾರ. ಇವನು ಹುಷಾರಾಗಿ ಬಂದ್ಮ್ಯಾಗ ಪಂಚಾಯ್ತಿ ಹಾಕ್ಸುಮ, ಸರಿ ಏನ? ನಾನು ಹಾಕ್ಸಿ ಹೇಳ್ತೀನಿ, ನಮ್ಮೂರಾಗೆ ಇರುವಂತೆ. ಏನಕ್ಕಯ್ಯ, ಎಲ್ಲೂ ಹೋಗ್ಬೇಡ ನೀನು, ಸರಿ ಏನ? ಅವನೊಂಚೂರು ಹುಷಾರಾಗೋವರೆಗೂ ಇಲ್ಲೇ ನಮ್ಮೂರಾಗೆ ಇರು. ಹುಷಾರಾದ್ಮ್ಯಾಗ ಬೇಕಾದ್ರೆ ಬೇರೆ ಊರಿಗೆ ಹೋಗೋರಂತೆ.
ಅಯ್ಯೋ ಅಕ್ಕಯ್ಯ, ನಿಂಗಿರೋ ಪ್ರೀತಿ ನಮ್ಮ ಮನೇಲಿ ಯಾರಿಗೂ ಇಲ್ದೆ ಹೋಯ್ತಲ್ಲಕ್ಕ. ನನ್ನ ಗಂಡನ ಅಂತಾನೆ ಬಂದು ಹೊರಗೆ ನಿಂತಾನ, ಮಾತಾಡಿಸ್ಬಾರ್ದು ಅಂತೇಳಿ. ನೀನ್ ಎಷ್ಟು ಕಯ್ಯೋ ಅಂತೀಯಕ್ಕ, ನಿನ್ನ ಕಾಲ್ಗಾರ ಬಿದ್ದು ಕ್ಷಮೆ ಕೇಳಮ್ಮ ಅನ್ನಂಗಾಗುತ್ತಕ್ಕೋ.
ಅಯ್ಯೋ, ಮಕ್ಳಂದ್ರೆ ಎಲ್ಲಾರು ಒಂದೇ. ನೀನ್ ಯಾವತ್ತೂ ಈ ತರ ಅನ್ಕೊಳಕ್ ಹೋಗ್ಬೇಡ ಸೌಂದರ್ಯಕ್ಕೋ. ನಿನ್ ಮಗ ನನ್ಗೆ ಎಷ್ಟೇ ಚೇಷ್ಟೆ ಮಾಡಿರ್ಬೋದು, ಆದ್ರೆ ಅವನುವೇ ನನ್ ಮಗ ಅಂತಾನೆ ತಿಳ್ಕೊಂಡಿನಿ. ಯಾಕಂದ್ರೆ ನಮಗ್ ಮಕ್ಳೇ ಇದ್ದಾಗ ನಮ್ಮ ಮಕ್ಳು ತಪ್ಪು ಮಾಡ್ಬಿಟ್ರೆ ನಾವು ಬಿಟ್ಬಿಡ್ತೀವ? ಏನು ಆಗಕ್ಕಿಲ್ಲ ತಗ. ಈಗ ನೀನ್ ಧೈರ್ಯ ತಗ, ಸರಿ ಏನ? ನೀನ್ ಅದು ಇದು ಇದ್ ಮಾಡ್ಕೊಂಡು ಕುತ್ಕೊಂಬೇಡ. ಅವನು ಮಕ್ಕಿದಿಂದ ಎಲ್ಲ ಕೆರೆದು ಎಸ್ಬಿಟ್ಟನು, ಹುಷಾರು. ಆ ಬ್ಯಾಂಡೇಜ್ ಹಾಕಿರೋದೆಲ್ಲ ಬೇಸ್ ನೋಡ್ಕ, ಸರಿ ಏನ?
ಹ್ಞೂ ಸರಿ ಕಣ್ ಲಕ್ಷ್ಮಕ್ಕಯ್ಯ, ನೀನು ಹೇಳ್ದಂಗೆ ಮಾಡ್ಕೊಂತೀನಿ. ನಾನು ಮಾಯಪ್ಪನ ಒಂಚೂರು ಮನೆ ಒಳಗೆ ಕಳ್ಸಕ್ಕಯ್ಯ.
ಹ್ಞೂ ಸರಿ ಕಣಮ್ಮ, ನಾನು ಹೋಗಿ ಕಳಿಸ್ತೀನಿ ತಗ.
ಅಮ್ಮಯ್ಯ ಅಮ್ಮಯ್ಯ, ನಾ ಕುಂಟೆ ಪಿಲ್ಲೆ ಆಡಕೋತೀನಿ ಬಿಡು ಅಮ್ಮಯ್ಯ, ನನ್ಗ ತಗಿ ಅಮ್ಮಯ್ಯ. ಇದೇನು ಮಖಕ್ಕೆಲ್ಲ ಹಾಕಾರೆ, ಕೈಗೆಲ್ಲ ಇದೇನು ದೊಡ್ಡದು ಬಾಟ್ಲು ಚುಚ್ಚಾರೆ ಅಮ್ಮ, ನಂಗೆ ನೋಯ್ತೈತಿ, ತಗಿ ಅಮ್ಮ.
ನೋಯ್ತೈತವ ನೋಯ್ತೈತವ, ಏನೂ ಆಗಕ್ಕಿಲ್ಲ ಸುಮ್ಮನಿರವ, ಏನೂ ಆಗಕ್ಕಿಲ್ಲ ಸುಮ್ಮನಿರು. ಇವತ್ತು ಹೋಗ್ಬಿಡಮ್ಮ, ನಾಳೆ ಹೋಗ್ಬಿಡಮ್ಮ ಆಯ್ತಾ? ಹಾಂ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕಲ್ಲ ಪಾಪ, ಏನೂ ಆಗಕ್ಕಿಲ್ಲ, ಅಡ್ಜಸ್ಟ್ ಮಾಡ್ಕವ.
ಅಮ್ಮ ಅಮ್ಮ, ನೀನ್ ಯಾಕಮ್ಮ ಅಲ್ಲಕತ್ತಿದ್ಯಾ? ನಂಗೂ ಅಲ್ಲು ಬತ್ತೈತೆ, ಅಲ್ಬೇಲಮ್ಮ. ಅಮ್ಮ ಅಲ್ಬೇಲಮ್ಮ, ನಂಗೂ ಅಲ್ಲು ಬತ್ತೈತೆ, ಅಲ್ಬೇಲಮ್ಮ. ಅಮ್ಮ ಅಮ್ಮ ಅಲ್ಬೇಲಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಕರ್ಮ ನೋಡಕ್ಕಿನ್ನ ಬದುಕಿನಪ್ಪ ನಾನು. ಅಯ್ಯೋ ನನ್ನ ಮಗ ಇನ್ನೂ ಎಳೆ ಮಗ ಆಡ್ದಂಗೆ ಆಡ್ತಾವನಲ್ಲಪ್ಪ, ಏನು ಮಾಡೋಕ್ಕಾಗಕ್ಕಿಲ್ಲ. ಕಣ್ಣೀರು ಒರೆಸ್ಕಮ್ಮ, ಇಲ್ಲ ನನ್ನ ಮಗನೂ ಹತ್ತು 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 ಆ ಬ್ಯಾಂಡೇಜ್ ಎಲ್ಲ ವ್ಯರ್ಥ ಆಗ್ಬಿಡ್ತವೆ. ಹೇಳ್ತೀನಿ ಒಂಚೂರು. ಏ ಪಾಪ, ನಾನು ನೋಡಿಲ್ಲ, ಇಲ್ಲಿ ನಗಕತ್ತಿಲ್ಲ, ಅಳ್ತಿಲ್ಲವ, ಅಳಕತ್ತಿಲ್ಲ. ಹಾಂ ಸರಿಯೇನಾ, ಈಗ ಅಳಕತ್ತಿಲ್ಲ ನೋಡು.
ಇಲ್ಲ ಕಣಮ್ಮೋ, ಇಲ್ಲವೋ, ಯಾವಾಗತ್ತೆ ನೀನು ನಂಗೂ ಅಳು ಬಂದ್ಬಿಡ್ತು, ಅದಕ್ಕೆ ಹಂಗ ಅಳ್ಬೇಡಮ್ಮ. ನಾನು ದೊಡ್ಡವನಾದ್ಮೇಲೆ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಆತಾ, ನೀನ್ ಅಳ್ಬೇಡ, ನೀನ್ ಅಳ್ಬೇಡ ಆತಾ.
ಅಯ್ಯೋ ನನ್ನ ಬಂಗಾರ, ನನ್ನ ಮಗನೇ, ಹೆಂಗೆ ಹೇಳಕತ್ತಿದ್ಯೋ. ಅಯ್ಯೋ ಇಲ್ಲಪ್ಪ, ನಾನು ಅಳಕಿಲ್ಲಪ್ಪ, ನನ್ನ ನಗ್ನಾಗ್ತಾನೇ ಇರ್ತೀನಿ ನಿನ್ನ ಜೊತೆ, ಸರಿಯೇನಾ? ನೀನು ಅಳ್ಬೇಡವ್ವ, ಅಳಬಾರ್ದು, ನಗು ನಗು.
<laughs> ಅಮ್ಮ ಸಾಕ ಇಷ್ಟು, ಅಮ್ಮ ಸಾಕ ಇಷ್ಟು.
ಅಯ್ಯೋ ನನ್ನ ಬಂಗಾರ, ಎಷ್ಟು ಚಂದ ನಗ್ತಿದ್ದೆ ನೋಡಪ್ಪ. ಇವತ್ತೊಂದಿನ ಹಿಂಗೆ ಮಲ್ಕೊಂಬಿಡು, ನಾಳೆ ಕರ್ಕೊಂಡು ಹೋಗ್ಬಿಡ್ತೀನಿ ಆಯ್ತಾ?
ಹ್ಞೂ ತರಿಯಮ್ಮ ಆತು, ಆದ್ರೆ ನೀನ್ ಅಲ್ಬಲ ಆತಾ, ನೀನ್ ಅಲ್ಬಲ.
ಏ ಮಗನೇ, ನಾನು ಹೇಕಪ್ಪ ಅಳ್ಳಿ, ನಾನು ಅಳಕಿಲ್ಲ ಬಿಡು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.